ಸಂಪೂರ್ಣವಾಗಿ ಸುಳ್ಳು ಕೇಸ್ ಸೃಷ್ಟಿ ಮಾಡಿದ್ದಾರೆ. ದೂರು ನೀಡಿದವರ ವಿರುದ್ಧವೂ ಪ್ರತಿ ದೂರು ನೀಡಿದ್ದೇವೆ. ಸದ್ಯದಲ್ಲೇ ಶಾಸಕ ಮುನಿರತ್ನ ಹೊರಬರಲಿದ್ದಾರೆ. ಇದು ಶಾಸಕ ಮುನಿರತ್ನ ಪರವಾಗಿ ಅವರ ವಕೀಲರ ಸಮರ್ಥನೆ ಹೇಳಿಕೆ. ದೂರು ನೀಡಿದವರ ವಿರುದ್ಧವೂ ಈಗಾಗಲೇ ಪ್ರತಿ ದೂರು ನೀಡಿದ್ದೇವೆ. ಶಾಸಕ ಮುನಿರತ್ನ ಅವರು ಸದ್ಯದಲ್ಲೇ ಹೊರಕ್ಕೆ ಬರ್ತಾರೆ. ಅವರ ವಿರುದ್ಧ ಸುಳ್ಳು ಕೇಸನ್ನ ಹಾಕಲಾಗಿದೆ. ಯಾವುದೇ ಆಧಾರ ಇಲ್ಲದ ದೂರನ್ನ ಅವರ ಮೇಲೆ ಹೊರಿಸಲಾಗಿದೆ, ಸುಳ್ಳು ಕೇಸ್ ಹಾಕಲಾಗಿದೆ ಅಂತ ಹೇಳಿ ಇದೀಗ ಬಂಧಿತ ಶಾಸಕ ಮುನಿರತ್ನ ಅವರ ಪರವಾಗಿ ಅವರ ಪರ ವಕೀಲರು ಈ ರೀತಿಯಾಗಿ ಬ್ಯಾಟಿಂಗ್ ಮಾಡಿದ್ದಾರೆ.
ನಾವು ಕೌಂಟರ್ ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀವಿ. ಅವ್ರ ಮೇಲೆ 2 FIR register ಆಗಿರುತ್ತೆ, 122 and 123 ಅಂತ. ಸಂಪೂರ್ಣ ಮಾಹಿತಿ ಅದನ್ನು ಕೊಟ್ಟಿರೋದು ಸದ್ಯಕ್ಕೆ ಪ್ರೂವ್ ಆಗಿರುತ್ತೆ. ಸದ್ಯದಲ್ಲೇ ನಿಮಗೆ ಮುನಿರತ್ನ ಅವರು ಪೂರ್ತಿಯಾಗಿ ಆಚೆ ಬರ್ತಾರೆ, ಇದರಿಂದ ನೂರಕ್ಕೆ ನೂರು ಆಚೆ ಬರ್ತಾರೆ. ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಕಂಪ್ಲೇಂಟ್ ಅಲ್ಲಿ ಹೇಳಿರುವಂತ ಒಂದು ಏನು ಅಲಿಗೇಷನ್ಸ್ ಇದೆ ಮುನಿರತ್ನ ಅವ್ರ ಮೇಲೆ, ಯಾವುದಕ್ಕೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.